ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಇಪ್ಪತ್ತೆರಡು. ಗುರುವೈಭವವನ್ನು ನೋಡುವುದಾದರೆ ಬಾ. ಗುರುನಾಥರು ತಮಾಷೆ ಮಾಡುತ್ತಾ ತಮ್ಮ ಭಕ್ತರನ್ನು ಕರೆಸಲು, ನೋಡು ಬೇಗ ಬಾ, ಎಲ್ಲ ಮುಗಿದು ಹೋಗಿದೆ, ಕಿವಿಗೆ ಮೂಗಿಗೆ ಹತ್ತಿ ಇಟ್ಟಿದ್ದಾರೆ, ಬೇಗ ಬಂದ್ರೆ ದರ್ಶನ ಸಿಗುತ್ತೆ, ಇಲ್ಲದಿದ್ದರೆ ಇಲ್ಲವೇ ಇಲ್ಲ, ಗುರುವಿನ ವೈಭವ ನೋಡಬೇಕೆಂದ್ರೆ ಈಗ ಬರಲೇಬೇಕು. ಈ ರೀತಿ ಗುರುನಾಥರು ಫೋನ್ ಮಾಡುತ್ತಿದ್ದಾಗ ಗಾಬರಿಯಾದ ನಾವು ಬಿಟ್ಟ ಕೆಲಸ ಬಿಟ್ಟು ಓಡಿ ಹೋಗುತ್ತಿದ್ದೆವು. ಸಖರಾಯ ಪಟ್ಟಣಕ್ಕೆ ಬಂದು ನಗು ನಗುತ್ತಿರುವ ಗುರುನಾಥರನ್ನು ಕಂಡು ಸಿಟ್ಟಾಗಿ, ಏನು ಗುರುನಾಥರೇ, ನೀವು ಹೀಗೆಲ್ಲ ಮಾತನಾಡಬಾರದು. ನಾವೆಷ್ಟು ಗಾಬರಿಯಾಗಿದ್ದೆವು ಎಂದರೆ ಗುರುನಾಥರ ಅದೇ ಪ್ರಶಾಂತ ನಗು, ಅದರ ಮುಂದೆ ನಮ್ಮ ಸಿಟ್ಟೆಲ್ಲ ತಣ್ಣಗಾಗಿ ಬಿಡುತ್ತಿತ್ತು. ಸಾವು ಎಂಬುದು ನಮಗೆ ಅಪಶಬ್ದವಾಗಿದ್ದರೆ ಆ ಮಹಾತ್ಮರಿಗೆ ಹುಟ್ಟು ಸಾವು, ಕಷ್ಟ ಸುಖ, ಮಾನ ಅಪಮಾನ ಎಲ್ಲ ಒಂದೇ ಆಗಿತ್ತು ಎನ್ನುತ್ತಾರೆ ಗುರುನಾಥರ ಒಬ್ಬ ಭಕ್ತರು. ಗುರುನಾಥರು ಮಾತನಾಡುತ್ತಿದ್ದ ತಮಾಷೆಗಳನ್ನು ನೆನೆದು. ಅಂದು ಬುಧವಾರ ಮಧ್ಯಾಹ್ನ ಗುರುನಾಥರು ತುಂಬಾ ಬಳಲಿದಂತೆ ಕಾಣುತ್ತಿದ್ದರು. ಒಂದು ಲೋಟ ನೀರು ಕೇಳಿ ಒಂದು ತೊಟ್ಟು ಕುಡಿದು ನಮಗೆ ಅದನ್ನು ವಾಪಸು ಕೊಟ್ಟಾಗ ಗುರುಪ್ರಸಾದವೆಂದು ನಾವು ಕುಡಿದೆವು. ಗುರುನಾಥರು ಕಾರಿನಲ್ಲಿ ಕುಳಿತು ಹೊರಡುವಾಗ ಬಹಳ ಹೊತ್ತಿನವರೆಗೆ ಬಹುದೂರದವರೆಗೆ ಕೈ ಬೀಸುತ್ತಿದ್ದರು. ನಮಗೆಲ್ಲ ಅವರ ಮುಖದಲ್ಲಿ ತಾಯಿ ಮಗುವನ್ನು ಬಿಟ್ಟು ಬಹುದೂರ ಹೋಗುತ್ತಿರುವ ಭಾವ ಕಂಡುಬರುತ್ತಿತ್ತು. ಅಂದು ಬೆಳಗ್ಗಿನ ಜಾವ ಸುದ್ದಿ ತಿಳಿದಾಗ ಹೌಹಾರಿತು ಮನ. ಸಖರಾಯ ಪಟ್ಟಣಕ್ಕೆ ಹೋದರೆ ಎಂದಿನಂತೆ ಪ್ರಶಾಂತವಾಗಿ ಮಲಗಿದ್ದ ಗುರುನಾಥರು ಮೈಮುಟ್ಟಿದರೆ ಹತ್ತಿಯಂತೆ ಮೃದುತ್ವ. ನಾನು ಕೆಲವೊಮ್ಮೆ ಬೇರೆಡೆಗೆ ಯಾವುದೋ ಕಾರ್ಯನಿಮಿತ್ತ ಸಂಚಾರ ಹೋಗಿರುತ್ತೇನೆ, ಆಮೇಲೆ ಮತ್ತೆ ಈ ಶರೀರಕ್ಕೆ ಬರುತ್ತೇನೆ ಎನ್ನುತ್ತಿದ್ದ ಗುರುನಾಥರ ಮಾತು ನೆನಪಾಯಿತು. ಹಾಗೆಯೇ ಆಗೀಸು ಗುರುನಾಥ ಎಂದು ಪ್ರಾರ್ಥಿಸಿದೆ. ಗುರುನಾಥರ ಜೀವನ ಯಾತ್ರೆ ಅಂತಿಮ ಯಾತ್ರೆಗಳೆರಡರಲ್ಲೂ ಪ್ರತ್ಯಕ್ಷದರ್ಶಿಗಳಾದ ಗುರುಬಂಧುಗಳೊಬ್ಬರು ಹೀಗೆಂದರು: ಜನಸಾಗರವೇ ಹರಿದು ಬಂದು ಗುರುವೈಭವ ನೋಡು ಎಂದಿದ್ದರು. ಇಂದು ಅವರಾಡಿದ ವೈಭವವೇ ಮಹರ್ನವಮಿಯೇ. ಇಷ್ಟೆಲ್ಲ ದುಃಖವಿದ್ದರೂ ಒಂದು ಕಡೆ ಭಜನೆ, ಒಂದು ಕಡೆ ಸೌಂದರ್ಯಲಹರಿ ಹಾಡುವವರು ಕೆಲವರು, ಸಂಕೀರ್ತನೆಗಳು, ಅದೇನು ವೈಭವ! ಇದ್ದಾಗಲೂ ಅದೇ ಅನ್ನದಾನ, ಹೊರಟಾಗಲೂ ಅದೇ ಅನ್ನದಾನದ ವೈಭವ. ಇಲ್ಲಿ ಕಾಣುವುದೇ ಬೇರೆ, ನಿಜವಾದ ಸತ್ಯವೇ ಬೇರೆ. ಇದನ್ನು ತಿಳಿದುಕೊಳ್ಳೋ ಪ್ರಯತ್ನ ಮಾಡಬೇಕು ಎನ್ನುತ್ತಿದ್ದ ಗುರುನಾಥರ ಮಾತುಗಳು ನೆನಪಾಯಿತು. ಕಣ್ಣಲ್ಲಿ ನೀರು ಸುರಿಯುತ್ತಿದ್ದರೂ ಮನಸ್ಸು ಗಟ್ಟಿಯಾಗಿಸಿತ್ತು. ನಮ್ಮನ್ನ ನಮ್ಮ ಗುರುನಾಥರು ಬಿಟ್ಟು ಹೋಗಿಲ್ಲ ಎಂಬ ಭಾವನೆಯೊಂದಿಗೆ ಯಾತ್ರೆಯಲ್ಲಿ ಗುರುಬಂಧುಗಳೆಲ್ಲ ಭಾಗವಹಿಸಿದ್ದರು ಎನ್ನುತ್ತಾರೆ. ಆದಿ ಅಂತ್ಯರಹಿತ.
ಗುರುನಾಥರು ಇಹಲೀಲಾ ವಿನೋದವನ್ನು ಮುಗಿಸಿ ಏಳು ದಿನಗಳಾಗಿತ್ತಂತೆ. ಆಂಧ್ರದಿಂದ ಬಂದ ಗುರುಬಂಧುವೊಬ್ಬರು ಮೊನ್ನೆ ನಾನು ಗುರುಗಳನ್ನು ಕಂಡಿದ್ದೆ, ಇಂದು ನನಗೆ ಬರಲು ತಿಳಿಸಿದ್ದರು ಎಂದಾಗ ಎಲ್ಲರೂ ಅಚ್ಚರಿಗೊಂಡರು. ಇಲ್ಲ, ಗುರುನಾಥರು ದೇಹ ಬಿಟ್ಟು ಅನೇಕ ದಿನಗಳಾದವು ಎಂದಾಗ ಅವರು ಸಂಭ್ರಾಂತರಾದರು. ಆದಿ ಅಂತ್ಯವಿಲ್ಲದ ಗುರುನಾಥರು ಹೀಗೆ ಅನೇಕರಿಗೆ ತಮ್ಮ ದೇಹ ತೊರೆದ ವರ್ಷಗಳ ಮೇಲೆ ಎಲ್ಲೆಲ್ಲೋ ದರ್ಶನ ನೀಡಿದ ಉದಾಹರಣೆಗಳಿವೆ. ಸದೇಹಿಯಾಗಿದ್ದಾಗಲೇ ಒಂದೇ ಸಮಯದಲ್ಲಿ ಹಲವು ಕಡೆ ಪ್ರಕಾಶಿತರಾಗಿ ಮೆರೆದ ಗುರುನಾಥರಿಗೆ ಹಲವು ಮುಖಗಳಲ್ಲಿ ಹಲವು ವಾಣಿಗಳಲ್ಲಿ ಪ್ರಕಟಿತವಾಗುವುದು ಅಸಾಧ್ಯವಲ್ಲ. ಇದೆಲ್ಲ ಗುರುಬಂಧುಗಳ ಹಿತಕ್ಕಾಗಿಯೇ ಎಂಬುದು ಗಮನೀಯ. ಹನ್ನೆರಡು ತಲೆಮಾರುಗಳನ್ನು ಕಾಯುತ್ತದೆ. ಒಮ್ಮೆ ಗುರುನಾಥರು ಮಾತನಾಡುತ್ತಾ, ಅಲ್ಲಯ್ಯ, ಶೃಂಗೇರಿಗೆ ಹೋದಾಗಲೆಲ್ಲ ಯಾವುದಾದರೂ ಗುರುಗಳನ್ನು ನೋಡಿದಾಗಲೆಲ್ಲ ಸೆರಗೊಡ್ಡಿ ಫಲಮಂತ್ರಾಕ್ಷತೆಯನ್ನು ಪದೇ ಪದೇ ತೆಗೆದುಕೊಳ್ಳುತ್ತೀರಲ್ಲ ಯಾಕೆ? ಅದರ ಪಾವಿತ್ರತೆ ಮಹಿಮೆ ಎಷ್ಟಿದೆ ಎಂದು ತಿಳಿದುಕೊಳ್ಳಬೇಕು. ಒಮ್ಮೆ ಒಬ್ಬ ಗುರುವು ನಿನಗೆ ಫಲಮಂತ್ರಾಕ್ಷತೆ ನೀಡಿದರೆಂದರೆ ಹನ್ನೆರಡು ತಲೆಮಾರುಗಳವರೆಗೆ ನಿಮ್ಮನ್ನು ಕಾಯುತ್ತದೆ. ಹಾಗಂತ ಗುರುಸ್ಥಾನಕ್ಕೆ ಪದೇ ಪದೇ ಹೋಗಬೇಡಿರೆಂದು ನನ್ನ ಮಾತಿನ ಅರ್ಥವಲ್ಲ. ಕ್ಷೇತ್ರಯಾತ್ರೆ ಮಾಡಿರಿ, ಅಮ್ಮನವರ ದರ್ಶನ ಮಾಡಿ, ಎಲ್ಲ ವೇದಿಕೆಗಳಿಗೆ ಹೋಗಿ ಭಕ್ತಿಯಿಂದ ನಮಸ್ಕರಿಸಿ ಬನ್ನಿ, ಗುರುದರ್ಶನ ಮಾಡಿ ಬನ್ನಿ. ಪದೇ ಪದೇ ಮಂತ್ರಾಕ್ಷತೆಗಾಗಿ ಒದ್ದಾಡಬೇಡಿ. ಹೀಗೆ ಗುರುನಾಥರು ನಮ್ಮ ಅದೆಷ್ಟೋ ತಪ್ಪು ತಿಳುವಳಿಕೆಗಳನ್ನು ತಿದ್ದುತ್ತಿದ್ದರು. ಅವರ ಒಂದೊಂದು ಮಾತುಗಳು ತಿಳುವಳಿಕೆಯ ಗಣಿಗಳಾಗಿರುತ್ತಿದ್ದವು ಎನ್ನುತ್ತಾರೆ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳುತ್ತಾರೆ ಕಳಸಾಪುರದ ಆ ಗುರುನಾಥರ ಭಕ್ತರು. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.